Cm Siddaramaiah ನಾಯಕತ್ವದ ಸರ್ಕಾರಕ್ಕೆ ಎರಡೂವರೆ ವರ್ಷ ಕಂಪ್ಲೀಟ್ ಆಗ್ತಾ ಇದ್ದ ಹಾಗೆ ಶುರುವಾಗಿರೋ ತಂತ್ರ ಪ್ರತಿತಂತ್ರದ ಆಟದಿಂದ ಗೊಂದಲವಂತೂ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಸಿಎಂ ಆಪ್ತ ಬಳಗ ಹಾಗೆ ಡಿಸಿಎಂ ಆಪ್ತ ಬಳಗ ಅನ್ನೋ ಎರಡು ಬಣ ಸ್ಪಷ್ಟ ರೂಪವನ್ನೇ ಪಡೆದುಕೊಂಡ್ಬಿಟ್ಟಿವೆ. ಇಲ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗ ಶಾಸಕರೆಲ್ಲ ದೆಹಲಿಯಲ್ಲಿ ಬೀಡು ಬಿಟ್ಟು ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಒತ್ತಡ ಹಾಕ್ತಾ ಇರುವಾಗಲೇ ಇತ್ತ ಸಿದ್ದರಾಮಯ್ಯನವರ ಬಣದಲ್ಲಿ ಒಂದಷ್ಟು ಆತಂಕ ಜಾಸ್ತಿ ಆಗ್ತಾ ಇದೆ. ದೆಹಲಿ ಬೆಳವಣಿಗೆಗಳ ಬಗ್ಗೆ ಆತಂಕವನ್ನ ಹೊರಹಾಕೋದಕ್ಕೆ ಶುರು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆತ್ಮವಿಶ್ವಾಸದಿಂದನೇ ರಿಯಾಕ್ಟ್ ಮಾಡಿದ್ದಾರೆ. ಏನೂ ಆಗೋದಿಲ್ಲ, ಧೈರ್ಯವಾಗಿರಿ, ನೀವೆಲ್ಲ ಒಗ್ಗಟ್ಟಾಗಿರಿ ಅಂತ ಸಮಾಧಾನ ಹೇಳ್ತಿದ್ದಾರಂತೆ. ಅದೇ ರೀತಿ ಸಿದ್ದರಾಮಯ್ಯನವರನ್ನ ನಂಬಿಕೊಂಡಿದ್ದ ಬಹಳಷ್ಟು ಮಂದಿ ಶಾಸಕರು, ಸಚಿವರು ಡಿಕೆ ಬಣದ ಶಾಸಕರ ದೆಹಲಿ ಯಾತ್ರೆಯ ನಂತರ ಒಂದಷ್ಟು ಗೊಂದಲಕ್ಕೆ ಒಳಗಾಗಿದ್ದಾರೆ. ಪ್ರಸ್ತುತ ಸಂದರ್ಭದಲ್ಲಿ ಯಾರು ಯಾರ ಪರ ನಿಲ್ಲಬೇಕು, ಯಾರ ವಿರುದ್ಧವಾಗಿ ಹೋಗಬೇಕು ಅನ್ನೋ ಸ್ಪಷ್ಟತೆ ಇಲ್ಲದೆ ಒಂದ್ ರೀತಿ ತ್ರಿಶಂಕು ಸ್ಥಿತಿಗೆ ತಲುಪಿದ್ದಾರೆ ಅಂತಾನೆ ಹೇಳಬಹುದು. ಕೆಜೆ ಜಾರ್ಜ್, ಶಾಸಕರಾದ ಕೋನರೆಡ್ಡಿ, ಯಾಸೀರ್ ಪಠಾಣ್ ಸೇರಿದ ಹಾಗೆ ಅನೇಕ ಶಾಸಕರು ಮುಖ್ಯಮಂತ್ರಿ ಮನೆಗೆ ಭೇಟಿ ಕೊಡ್ತಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಈ ರೀತಿ ಅನೇಕ ಸಂದರ್ಭಗಳು ಕರ್ನಾಟಕದಲ್ಲಾಗಿವೆ. ಕಾಂಗ್ರೆಸ್ನಲ್ಲಿ ಗೊಂದಲಗಳೇನಿಲ್ಲ, ಎಲ್ಲರೂ ಒಗ್ಗಟ್ಟಾಗಿದ್ದೀವಿ ಅಂತ ಹೇಳೋ ನಡುವೆ ಬಣ ರಾಜಕೀಯಗಳು ಕೂಡ ತಾರಕಕ್ಕೇರ್ತಾ ಇದೆ. ಇನ್ನು ಪಕ್ಷದಲ್ಲಿ ಟ್ರಬಲ್ ಶೂಟರ್ ಅಂತಾನೆ ಗುರುತಿಸಿಕೊಂಡಿರೋ ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ತಾಂತ್ರಿಕತೆಯಂತೂ ಮಿಲಿಯನ್ ಡಾಲರ್ ಪ್ರಶ್ನೆ ಅಂತ ಹೇಳ್ಬೋದು. ಮೇಲ್ನೋಟಕ್ಕೆ ಸಿದ್ದರಾಮಯ್ಯನವರ ಜೊತೆಯಲ್ಲೇ ಸ್ಟೇಜ್ ಶೇರ್ ಮಾಡ್ಕೊಳ್ತಾರೆ, ಜಂಟಿ ಪ್ರವಾಸ ಮಾಡ್ತಾರೆ, ಚೆನ್ನಾಗೇ ಇರ್ತಾರೆ. ಆದ್ರೆ ವೇದಿಕೆ ಕಾರ್ಯಕ್ರಮದಲ್ಲಿ ಕೈ ಕೈ ಹಿಡಿದು ಪರಸ್ಪರ ಮಾತುಕತೆ ನಡೆಸ್ತಾ ಇದ್ದಾರೆ ಅಂತಂದ್ರೆ ಏನೂ ಮಾಡ್ತಾ ಇಲ್ಲ, ಎಲ್ಲ ಸರಿ ಇದೆ ಅಂದ್ಕೊಳ್ಳಿ ಅಂತಲ್ಲ. ಡಿ ಕೆ ಶಿವಕುಮಾರ್ ಎಲ್ಲೂ ಕೂಡ ತಮಗೆ ಅವಕಾಶ ವಂಚನೆ ಆಗಿದೆ ಅನ್ನೋ ಅಸಮಾಧಾನವನ್ನ ಹೊರ ಹಾಕಬಾರದು ಅಂತ ಈ ತಂತ್ರಗಾರಿಕೆಯನ್ನ ಫಾಲೋ ಮಾಡ್ತಿದ್ದಾರೆ. ಈ ಕ್ಷಣದ ತನಕ ಪಕ್ಷ ನಿಷ್ಠೆ ಬಗ್ಗೆನೇ ಹೆಚ್ಚು ಮಾತನಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ವಿರುದ್ಧ ಒಂದೇ ಒಂದು ಶಬ್ದದ ಬಳಕೆಯನ್ನು ಕೂಡ ಮಾಡಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಬಹುಮತ ಪಡೆದು ಸರ್ಕಾರ ರಚಿಸೋದಕ್ಕೂ ಮುಂಚೆ ಶಾಸಕಾಂಗ ಪಕ್ಷದ ನಾಯಕನ ಆಯ್ಕೆ ಬಗ್ಗೆ ಗೊಂದಲ ಆಗಿತ್ತು. ಆ ಟೈಮ್ನಲ್ಲಿ ದೆಹಲಿ ಸಂಧಾನದ ಮಾತುಕತೆಗೆ ತೆರಳೋಕ್ಕೂ ಮುಂಚೆ ಡಿ ಕೆ ಶಿವಕುಮಾರ್ ಅವರು ತಾವು ಮಾಡಿದ ಕೆಲಸಕ್ಕೆ High Command ಬಳಿ ಕೂಲಿ ಕೇಳೋದಾಗಿ ಹೇಳಿದ್ರು. ಆ ಕೂಲಿಯನ್ನ ಇಲ್ಲಿ ತನಕ ಕೇಳ್ತಾನೆ ಇದ್ದಾರೆ. ಆದರೆ ಸಿದ್ದರಾಮಯ್ಯನವರು ಕೂಲಿ ಬದಲಿಗೆ ಪಂಚವಾರ್ಷಿಕ ವೇತನ ಪಡೆದು ಕುರ್ಚಿಯಲ್ಲಿ ಭದ್ರವಾಗಿ ಕೂತಿದ್ದಾರೆ. ರಾಜ್ಯದ ಮಟ್ಟಿಗೆ ಯಾವ ಕ್ರಾಂತಿಯೂ ಇಲ್ಲ, ಭ್ರಾಂತಿನೂ ಇಲ್ಲ ಅಂತ ಮತ್ತೆ ಮತ್ತೆ ಹೇಳ್ತಿದ್ದಾರೆ. ಐದು ವರ್ಷ ನಾನೇ ಮುಖ್ಯಮಂತ್ರಿಯಾಗಿರೋದಾಗಿ ಕೂಡ ಹೇಳ್ಕೊಳ್ತಾ ಇದ್ದಾರೆ.
ಆದರೆ ಈಗ ಆಗ್ತಾ ಇರೋ ದಿಢೀರ್ ಬೆಳವಣಿಗೆಗಳು ಅನೇಕ ಚರ್ಚೆಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಹೀಗಿರುವಾಗ DK Shivakumar ಅವರು ಪರಪ್ಪನ ಅಗ್ರಹಾರದಲ್ಲಿರೋ ಜೈಲಿಗೆ ದಿಢೀರ್ ಭೇಟಿ ಕೊಟ್ಟಿದ್ದಾರೆ. ಆ ಮೂಲಕ ಕುರ್ಚಿ ಕದನಕ್ಕೆ ಮತ್ತೊಂದು ದಾಳ ಉರುಳಿಸಿರೋ ಲಕ್ಷಣಗಳು ಕಾಣಿಸ್ತಾ ಇದೆ. ಜೈಲಿನಲ್ಲಿ ಕೆಲವು ಕಳಂಕಿತ ಶಾಸಕರಿದ್ದಾರೆ. ಸತೀಶ್ ಸೈಲ್, ವೀರೇಂದ್ರ ಪಪ್ಪಿ, ವಿನಯ್ ಕುಲಕರ್ಣಿ ಇವರೆಲ್ಲ DK Shivakumar ಅವರಿಗೆ ಆಪ್ತರೂ ಹೌದು. ಅವರನ್ನ ಮಾತನಾಡಿಸೋ ಉದ್ದೇಶ ಹಾಗೂ ಸದ್ಯದ ರಾಜಕೀಯ ಪರಿಸ್ಥಿತಿಗಳ ಬಗ್ಗೆ ಸುಳಿವು ಕೊಡೋ ಉದ್ದೇಶದಿಂದ ಪರಪ್ಪನ ಅಗ್ರಹಾರಕ್ಕೆ ಭೇಟಿ ಕೊಟ್ಟಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಮೊದಲು ವೀರೇಂದ್ರ ಪಪ್ಪಿ ಅವರನ್ನ ಭೇಟಿಯಾಗಿ ಸಮಾಧಾನ ಹೇಳಿರೋ ಅವರು ನಂತರ ಕೋರ್ಟ್ ಕಲಾಪ ಮುಗಿಸಿ ಬಂದ ವಿನಯ್ ಕುಲಕರ್ಣಿ ಅವರನ್ನು ಮೀಟ್ ಮಾಡಿ ಮಾತುಕತೆ ನಡೆಸಿದ್ದಾರೆ. ಕಷ್ಟಕಾಲದಲ್ಲಿ ಪಕ್ಷ ಹಾಗೆ ನಾಯಕತ್ವ ನಿಮ್ಮೊಂದಿಗಿದೆ ಅನ್ನೋ ಧೈರ್ಯ ತುಂಬೋ ಮೂಲಕ ನಾವು ಶಾಸಕರ ಪರವಾಗಿ ಗಟ್ಟಿಯಾಗಿ ನಿಲ್ಲೋ ನಾಯಕ ಅನ್ನೋ ಸಂದೇಶವನ್ನ ರವಾನಿಸಿದ್ದಾರೆ. ಈ ಭೇಟಿ ಕೇವಲ ಸೌಹಾರ್ದಯುತವಾಗಿರದೆ ಮುಂದಿನ ರಾಜಕೀಯ ಲೆಕ್ಕಾಚಾರಗಳಲ್ಲಿ ಈ ನಾಯಕರ ಬೆಂಬಲವನ್ನ ಕನ್ಫರ್ಮ್ ಮಾಡಿಕೊಳ್ಳೋ ತಂತ್ರದ ಭಾಗ ಕೂಡ ಅಂತಾನೆ ಹೇಳಲಾಗ್ತಾ ಇದೆ. ಸಾಮಾನ್ಯವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಹಿಡಿತ ಜಾಸ್ತಿ ಇದೆ ಅನ್ನೋ ಮಾತಿದೆ. ಈ ಸಮೀಕರಣವನ್ನ ಚೇಂಜ್ ಮಾಡೋದಕ್ಕೆ DK Shivakumar ಹಾವೇರಿ ಭಾಗದ ಶಾಸಕರನ್ನ ತನ್ನತ್ತ ಸೆಳೆಯೋ ಪ್ರಯತ್ನ ಮಾಡ್ತಿದ್ದಾರೆ. ಜೈಲು ಭೇಟಿ ಬೆನ್ನಲ್ಲೇ ಶುಕ್ರವಾರ ರಾತ್ರಿ ಸದಾಶಿವನಗರದ ಡಿಕೆಶಿ ನಿವಾಸದಲ್ಲಿ ಹಾವೇರಿ ಜಿಲ್ಲೆಯ ಪ್ರಮುಖ ಶಾಸಕರು ಪ್ರತ್ಯಕ್ಷರಾಗಿದ್ದು ಒಂದು ಕುತೂಹಲಕ್ಕೂ ಕಾರಣ ಆಗಿದೆ. ಶಿಗ್ಗಾವಿ ಉಪಚುನಾವಣೆಯಲ್ಲಿ ಗೆದ್ದು ಬೀಗ್ತಾ ಇರೋ ಶಾಸಕ ಯಾಸೀರ್ ಅಹಮದ್ ಖಾನ್ ಪಠಾಣ್, ಹಾನಗಲ್ ಶಾಸಕ ಶ್ರೀನಿವಾಸ್ ಮಾನೆ ಹಾಗೂ ರಾಣೆಬೆನ್ನೂರು ಶಾಸಕ ಪ್ರಕಾಶ್ ಕೋಳಿವಾಡ ಅವರು DK Shivakumar ಅವರನ್ನ ಭೇಟಿಯಾಗಿ ಸುದೀರ್ಘ ಚರ್ಚೆಯನ್ನ ನಡೆಸಿದ್ದಾರೆ. ಇವರೊಂದಿಗೆ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಆನಂದ್ ಗಡ್ಡದೇವರ ಮಠ ಕೂಡ ಸಾಥ್ ಕೊಟ್ಟಿದ್ದಾರೆ. ಇಲ್ಲಿ ವಿಶೇಷ ಅಂದ್ರೆ ಅಧಿಕಾರ ಹಂಚಿಕೆ ಒಪ್ಪಂದದಂತೆ ಎರಡೂವರೆ ವರ್ಷಗಳ ನಂತರ ಸಿಎಂ ಸ್ಥಾನ ತಮಗೇ ಸಿಗಬೇಕು ಅಂತ ಪಟ್ಟು ಹಿಡಿದಿರೋ ಡಿಕೆ ಶಾಸಕರ ಸಂಖ್ಯೆಯನ್ನ ಜಾಸ್ತಿ ಮಾಡಿಕೊಳ್ಳೋದಕ್ಕೆ ತಂತ್ರಗಾರಿಕೆ ಹೂಡ್ತಿದ್ದಾರೆ. ದಕ್ಷಿಣ ಕರ್ನಾಟಕದ ಒಕ್ಕಲಿಗ ಬೆಲ್ಟ್ನಲ್ಲಿ ಹಿಡಿತ ಹೊಂದಿರೋ ಅವರು ಈಗ ಲಿಂಗಾಯತ ಹಾಗೆ ಅಲ್ಪಸಂಖ್ಯಾತ ಮತ ಬ್ಯಾಂಕ್ ಹೊಂದಿರೋ ಉತ್ತರ ಕರ್ನಾಟಕದ ಶಾಸಕರ ಒಲವನ್ನ ಗಳಿಸೋದಕ್ಕೂ ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಈ ಕ್ಷಿಪ್ರ ಕ್ರಾಂತಿಯ ಸೂತ್ರಧಾರ ಬೇರ್ಯಾರೂ ಅಲ್ಲ, DK Shivakumar ಅವರೇ. ಯಾಕಂದ್ರೆ ಕೊಟ್ಟ ಮಾತಿನಂತೆ ಎರಡೂವರೆ ವರ್ಷ ಸಿಎಂ ಮಾಡಿ ಅಂತ ಡಿಕೆಶಿ ಪಟ್ಟು ಹಿಡಿದಿದ್ದಾರೆ. ಹೀಗಾಗಿ ಸದಾಶಿವನಗರದಿಂದಲೇ ಡಿಸಿಎಂ ರಣವ್ಯೂಹವನ್ನ ರಚಿಸ್ತಿದ್ದಾರೆ. ದೆಹಲಿಗೆ ತೆರಳಿರೋ ತಂಡವನ್ನ ಡಿಕೆಶಿ ಅವರೇ ಖುದ್ದು ತಮ್ಮ ಮನೆಯಿಂದಾನೇ ಕಂಟ್ರೋಲ್ ಮಾಡ್ತಿದ್ದಾರೆ ಅನ್ನೋ ಗುಸುಗುಸು ಕೂಡ ಶುರುವಾಗಿದೆ. ಈಗಾಗಲೇ ಡಿಕೆಶಿ ಬೆಂಬಲಿತ ಶಾಸಕರಾದ ಗುಬ್ಬಿ ಶ್ರೀನಿವಾಸ್, ಎಂಎಲ್ಸಿ ರವಿ, ಕುಣಿಗಲ್ ರಂಗನಾಥ್, ಆನೇಕಲ್ ಶಾಸಕ ಶಿವಣ್ಣ, ನೆಲಮಂಗಲದ ಶ್ರೀನಿವಾಸ್, ಕುಡುಚಿಯ ತಮ್ಮಣ್ಣನವರ್, ಶಾಸಕ ಟಿಡಿ ರಾಜೇಗೌಡ, ಸುರ್ಜೇವಾಲಾ ಹಾಗೆ ವೇಣುಗೋಪಾಲ ಅವರನ್ನ ಭೇಟಿಯಾಗಿದ್ದಾರೆ. ಶ್ರಮ ಭಕ್ತಿಯ ಬಾಂಬ್ ಸಿಡಿಸಿರೋ DK Shivakumar, ಇದೊಂದು DK Shivakumar ಪೋಸ್ಟರ್ ನೇರವಾಗಿ High Command ಮಾಡಿದ ಕೆಲಸಕ್ಕೆ ಕೂಲಿ ಕೇಳಿದ ಹಾಗಿದೆ. ಮೊನ್ನೆ ತ್ಯಾಗದ ಮಾತಾಡಿ ಇಂದು ಫಲದ ಬೇಡಿಕೆ ಇಟ್ಟಿದ್ದಾರೆ. ಎಲ್ಲಿ ಶ್ರಮ ಇರುತ್ತೋ ಅಲ್ಲಿ ಫಲ ಇದ್ದೇ ಇರುತ್ತೆ, ಎಲ್ಲಿ ಭಕ್ತಿ ಇರುತ್ತೋ ಅಲ್ಲಿ ಭಗವಂತ ಇರ್ತಾನೆ ಅಂತ ಪೋಸ್ಟ್ ಮಾಡಿದ್ದಾರೆ. ಪರೋಕ್ಷವಾಗಿ ಪಕ್ಷ ನಿಷ್ಠೆಗೆ ಫಲವನ್ನ ಬೇಡ್ತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗ ಡಿಕೆ ತಂತ್ರದ ಬಗ್ಗೆ ಒಂದಷ್ಟು ಶಾಸಕರಿಗೆ ಆತಂಕ ಅಂತೂ ಇದ್ದೇ ಇದೆ. ಹೀಗೆ ಆತಂಕಕ್ಕೆ ಒಳಗಾಗಿರೋ ಶಾಸಕರಲ್ಲಿ ಜಮೀರ್ ಅಹಮದ್ ಖಾನ್ ಕೂಡ ಒಬ್ರು ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಅಷ್ಟೇ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ ರಹಸ್ಯವಾಗಿ ಮಾತುಕತೆ ನಡೆಸಿದ್ದಾರೆ. ದೆಹಲಿ ಬೆಳವಣಿಗೆಗಳ ಬಗ್ಗೆ ತಮ್ಮ ಆತಂಕವನ್ನು ಕೂಡ ಹೊರಹಾಕಿದ್ದಾರೆ. ಒಂದ್ ಕಡೆ ಡಿಕೆಶಿ ಬೆಂಬಲಿಗರು ದೆಹಲಿಯಲ್ಲಿ ಲಾಬಿ ನಡೆಸ್ತಾ ಇದ್ರೆ, ಇತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತ ವಲಯ ಕೂಡ ಎಚ್ಚೆತ್ತುಕೊಂಡಿದೆ. ಶುಕ್ರವಾರ ರಾತ್ರಿ ಸಿಎಂ ಆಪ್ತ ಸಚಿವರಾದ doctor G Parameshwar, K H Muniyappa, Satish Jarkiholi, H C Mahadevappa, Dinesh Gundu Rao ಹಾಗೆ ಕೆ ವೆಂಕಟೇಶ್ ಅವರು ಪ್ರತ್ಯೇಕ ಸಭೆ ನಡೆಸಿ ಚರ್ಚೆ ಮಾಡಿದ್ದಾರೆ. ಈ ನಾಯಕರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮೀಟ್ ಮಾಡಿ ಪ್ರಸ್ತುತ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡೋದಕ್ಕೂ ನಿರ್ಧರಿಸಿದ್ದಾರೆ. ಹಾಗೇನೆ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿ ಮುಂದಿನ ನಡೆ ಬಗ್ಗೆ ಸಮಾಲೋಚನೆ ನಡೆಸೋದಕ್ಕೂ ಕೂಡ ತೀರ್ಮಾನಿಸಿದ್ದಾರೆ. ನಾಯಕತ್ವ ಬದಲಾವಣೆಯ ಗುಸುಗುಸು ಜೋರಾಗಿರೋ ಬೆನ್ನಲ್ಲೇ ಬೆಂಗಳೂರಿನ ಸದಾಶಿವನಗರದಲ್ಲಿರೋ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸ ರಾಜಕೀಯ ಚಟುವಟಿಕೆಗಳ ಕೇಂದ್ರ ಬಿಂದುವಾಗಿದೆ. Cm Siddaramaiah ಹಾಗೆ ಡಿಸಿಎಂ DK Shivakumar ಅವರು ಪ್ರತ್ಯೇಕವಾಗಿ ಖರ್ಗೆ ಅವರನ್ನ ಭೇಟಿ ಮಾಡುವುದಕ್ಕೆ ಪ್ಲಾನ್ ಹಾಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಡಿಕೆಶಿ ಬಣದ ದೆಹಲಿ ಭೇಟಿ ಬಗ್ಗೆ ಖರ್ಗೆ ಬಳಿ ಪ್ರಸ್ತಾಪಿಸೋ ಸಾಧ್ಯತೆ ಇದೆ. ನಂತರ ಡಿಕೆಶಿ ಕೂಡ ಖರ್ಗೆ ಅವರನ್ನ ಮೀಟ್ ಮಾಡಿ ಅಧಿಕಾರ ಹಸ್ತಾಂತರದ ಬಗ್ಗೆ ತಮ್ಮ ವಾದ ಮಂಡಿಸೋ ನಿರೀಕ್ಷೆ ಇದೆ. ಸಿದ್ದರಾಮಯ್ಯನವರು ತಮ್ಮ ಆಪ್ತರೊಂದಿಗೆ ತಡರಾತ್ರಿ ಡಿನ್ನರ್ ಸಭೆ ಮುಗಿದ ಬೆನ್ನಲ್ಲೇ DK Shivakumar ಸಹೋದರ ಡಿಕೆ ಸುರೇಶ್ ಒಂದು ಗಂಟೆಗೂ ಹೆಚ್ಚು ಕಾಲ ಮಾತುಕತೆ ನಡೆಸಿರೋದು ಕೂಡ ಒಂದು ಕುತೂಹಲಕ್ಕೆ ಕಾರಣ. ದೆಹಲಿಗೆ ತೆರಳಿದ ಹಾಗೆ ತೆರಳಲಿರೋ ಶಾಸಕರ ದಂಡು ಅದಕ್ಕೆ ಪೂರಕವಾಗಿ ಮುಂದಿನ ಹೆಜ್ಜೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಿದ್ದಾರಂತೆ. ಒಟ್ನಲ್ಲಿ ಸಿದ್ದರಾಮಯ್ಯನವರು ಮಾತಿಗೆ ತಪ್ಪೋದಿಲ್ಲ ಅಂತ ಡಿಕೆ ಸುರೇಶ್ ಹೇಳಿಕೆಯ ಬೆನ್ನಲ್ಲೇ ಅವಕಾಶಕ್ಕಾಗಿ DK Shivakumar ಆಪ್ತರ ತಂಡ ಅಂಜಿಕೆ ಬಿಟ್ಟು ಅಖಾಡಕ್ಕಿಳಿದ್ರೆ ಸಿಎಂ ಆಪ್ತರು ಕೂಡ ಇಲ್ಲಿ ತಂತ್ರಗಾರಿಕೆಯನ್ನ ಶುರು ಮಾಡಿಕೊಂಡಿದ್ದಾರೆ. ಹಾಗೆ ಸಹಜವಾಗಿ ಇದು ಸಿದ್ದು ಪರವಾಗಿರುವಂತಹ ಕೆಲವು ಶಾಸಕರ ಆತಂಕಕ್ಕೂ ಕೂಡ ಕಾರಣ ಆಗಿದೆ. ಸೊ ಕಾದ್ ನೋಡೋಣ, ಖರ್ಗೆ ಅವರು ಎರಡೂ ಟೀಮ್ಗಳ ಜೊತೆ ಮಾತುಕತೆಯನ್ನ ನಡೆಸಿ ಏನಾದ್ರೂ ಸಮಾಧಾನ ಮಾಡ್ತಾರಾ, ವಾರ್ನಿಂಗ್ ಕೊಡ್ತಾರಾ, ಅಥವಾ ಇದಕ್ಕೆ ಇತಿಶ್ರೀ ಹಾಡ್ತಾರಾ? ಅಂದ್ರೆ ಪವರ್ ಶೇರಿಂಗ್ ಅನ್ನೋ ಒಪ್ಪಂದ ಏನಾಗಿದೆ, ಪವರ್ ಶೇರಿಂಗ್ ಆಗೋದಕ್ಕೆ ಗ್ರೀನ್ ಸಿಗ್ನಲ್ ಕೊಡ್ತಾರಾ? ಕಾದು ನೋಡೋಣ.